ನಮಸ್ತೆ friends, welcome to Job Notification. ನೋಡಿ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್, ಈ ಒಂದು ಸ್ಪೋರ್ಟ್ಸ್ ಕೋಟಾದಡಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅದರಲ್ಲಿ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಮೇಲ್ ಆ್ಯಂಡ್ ಫಿಮೇಲ್ ಕರೆದಿದ್ದಾರೆ. ಸೊ ಯಾರೆಲ್ಲ ಹೊಸ ಚಾನಲ್ ನೋಡ್ತಿದ್ದಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸ್ಪೋರ್ಟ್ಸ್ ಕೋಟಾದಡಿ ಈ ಒಂದು ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ನೋಡಿ, ಒಟ್ಟು 275 ಹುದ್ದೆಗಳಿದ್ದಾವೆ. ಅದರಲ್ಲಿ ಆರ್ಚರಿ, ಅಥ್ಲೆಟಿಕ್ಸ್, ಓಕೆ, ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ 100 meter, 200 meter. So ಯಾರೆಲ್ಲ ಸ್ಪೋರ್ಟ್ಸ್ ಕೋಟಾದಡಿ ಆಲ್ರೆಡಿ ಸ್ಪೋರ್ಟ್ಸಲ್ಲಿ ಆಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ಯಾವ್ಯಾವೆಲ್ಲ ಸ್ಪೋರ್ಟ್ಸ್ ಇನ್ಕ್ಲೂಡ್ ಮಾಡಿದ್ದಾರೆ ಅಂದರೆ badminton, swimming, okay, driving, water polo, ಹಾಗೆಯೇ basketball, boxing, cycling, cross country, equestrian, football, gymnastic, handball, hockey, ice skiing, judo, karate, volleyball. ಇದರಲ್ಲೆಲ್ಲ ಪ್ಲೇ ಮಾಡಿರ್ತಕ್ಕಂಥವ್ರು, ಆಲ್ರೆಡಿ ಆಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. National level, state level, international ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಪಾರ್ಟಿಸಿಪೇಟ್ ಮಾಡಿರೋರು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. Okay, first prize, second prize, third prize ಆ ಥರ ತೊಗೊಂಡಿರ್ತಾರಲ್ಲ, ಅವ್ರುಗಳೆಲ್ಲನೂ ಪಾರ್ಟಿಸಿಪೇಷನ್ is important. ಈ ಅವ್ರು ಕೂಡ ಎಲಿಜಿಬಲ್ ಇದ್ದಾರೆ. Okay, water sports, weight lifting, wrestling, ರೆಸ್ಲಿಂಗಲ್ಲಿ free style, shooting, taekwondo, wushu, fencing. Okay, ಟೋಟಲಾಗಿ 275 ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ನೋಡಿ, rectt.bsf.government.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. Seventh CPC pay matrix ಇರುತ್ತೆ. ಬೇಸಿಕ್ ಪೇ ಬಂದು ನೋಡಿ, ಇಲ್ಲಿ ಇದನ್ನು ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿ ಇರುತ್ತೆ ಅಂದರೆ ಸ್ಪೋರ್ಟ್ಸ್ ಕೋಟಾದಡಿ. ಸೊ ಲೆವೆಲ್ 3 ಬೇಸಿಕ್ ಪೇ ಇರುತ್ತೆ. 21,700ರಿಂದ 69,100 ರೂಪಾಯಿ ಇರುತ್ತೆ. ಓಕೆ, ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು 1-12-2024ರಿಂದ 30-12-2024ರವರೆಗೂ ಅರ್ಜಿ ಸಲ್ಲಿಸಲು ಕಾಲಾವಕಾಶವನ್ನು ಕೊಟ್ಟಿರ್ತಾರೆ. ಓಕೆ, ಇಲ್ಲಿದೆ ನೋಡಿ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು 1-12-2024ರಿಂದ 1 AM ನೋಡಿ, and will be closed on 30-12-2024. Okay, ಹಾಗೆಯೇ ಎಲಿಜಿಬಿಲಿಟಿ ನೋಡಿ, ಇಲ್ಲಿ ಸ್ಪೋರ್ಟ್ಸ್ ಕೋಟಾದಡಿ ಮಿನಿಮಮ್ ಏಜ್ ಬಂದು 18 years, maximum 23 years. Okay, 10th pass ಆಗಿದ್ದರೆ ಸಾಕು ಈ ಒಂದು ಹುದ್ದೆಗೆ. ಹಾಗೆಯೇ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಓಕೆ, ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, in junior national level championship ಆಗಿರ್ತಕ್ಕಂಥವ್ರು, ಈ ಒಂದು ಚಾಂಪಿಯನ್ಶಿಪ್ ನಡೀತಲ್ಲ ಈ ಟೈಮಲ್ಲಿ ಒಲಿಂಪಿಕ್ 31/12/2022ರಿಂದ 2024ರವರೆಗೂ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಚಾಂಪಿಯನ್ಸ್ ಅಂತ ಎಲ್ಲ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಆ ಥರ ತಗೊಂಡಿರೋ, ಪಾರ್ಟಿಸಿಪೇಟ್ ಮಾಡಿರೋರು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ. ಈ ಕಟ್ ಆಫ್ ಡೇಟ್ ಬಂದು ಏಜ್ಗೆ ನೋಡಿ, 1 January 2025. SC, ST 5 years ಇದೆ. OBC ಅವರಿಗೆ 3 ಇಯರ್ಸ್ ಇದೆ. ಓಕೆ, PWBDಗೆ 10 ಇಯರ್ಸ್ ಇದೆ. ಹಾಗೆಯೇ ಈ ಒಂದು ಹುದ್ದೆಗಳಿಗೆ ನೋಡಿ, ಇಲ್ಲಿ ಮಾರ್ಕ್ಸ್ ಯಾವ ರೀತಿ ಇರುತ್ತೆ ಅಂತ ಡಿವೈಡ್ ಮಾಡಿದೆ. ಯಾವುದೇ ರೀತಿಯಾದಂಥ ಈ ರಿಟನ್ ಎಕ್ಸಾಮ್ ಇರೋದಿಲ್ಲ, ಡೈರೆಕ್ಟ್ ಡಾಕ್ಯುಮೆಂಟೇಷನ್ ಇರುತ್ತೆ. ಓಕೆ, ಫಿಸಿಕಲ್ ಟೆಸ್ಟ್ ಇರುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂದರೆ ಫಿಸಿಕಲ್ ಟೆಸ್ಟ್ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ Olympics games, summer, winter Olympics game ನಡೀತಲ್ಲ, ಅದರಲ್ಲಿ ಗೋಲ್ಡ್ ಮೆಡಲ್ ತೊಗೊಂಡಿರೋ 100 marks, silver 96, bronze 92, marks for participation 80. So participate ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ನೋಡಿ, Asian Games, world champions, okay, Youth Junior Asian Association ಎಲ್ಲ ಪಾರ್ಟಿಸಿಪೇಟ್, ಎಲ್ಲ ಗೇಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿರೋರೆಲ್ಲ ಇದರ ಮಾರ್ಕ್ಸ್ ಡಿವೈಡ್ ಮಾಡ್ತಾರೆ. ಓಕೆ, ಫಸ್ಟ್ ಪ್ರಿಫರೆನ್ಸ್ ಬಂದು ಗೋಲ್ಡ್, ಸಿಲ್ವರ್, ಬ್ರಾನ್ಸ್ ಮೆಡಲ್ನ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡಿರೋರಿಗೆ, ಅದಾದ ನಂತರ ನ್ಯಾಷನಲ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡೋರಿಗೆ. ಓಕೆ, ಇಲ್ಲಿ ಫಿಸಿಕಲ್ ಸ್ಟ್ಯಾಂಡರ್ಡ್ ಇರುತ್ತೆ. ನೋಡಿ, ಇಲ್ಲಿ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ. ಇದರಲ್ಲಿ ರಿಲ್ಯಾಕ್ಸೇಷನ್ ಬಂದು ಕೆಲವೊಬ್ಬರಿಗೆ ರಿಲ್ಯಾಕ್ಸೇಷನ್ ಇರುತ್ತೆ. ಓಕೆ, ಗಾರ್ವಲಿಸ್ ಕೆಲವೊಂದು ಕ್ಯಾಟಗರಿಗೆ, ಕೆಲವೊಂದು ಸ್ಟೇಟ್ಗಳಿಗೆ. ಜನರಲ್ ಆಗಿ ಇರ್ತಕ್ಕಂಥವ್ರು ನೋಡಿ, ಮೇಲ್ 170 ಸೆಂಟಿಮೀಟರ್ ಇರಬೇಕು, ಫೀಮೇಲ್ 157 ಸೆಂಟಿಮೀಟರ್ ಇರಬೇಕು. ಚೆಸ್ಟ್ ಫಾರ್ ಮೇಲ್ ಓನ್ಲಿ, ಇದು ಮೇಲಿಗೆ ಮಾತ್ರ 80 ಇರಬೇಕು. ಅಪ್ಲಿಕೇಶನ್ ನೋಡಿ, ಫೀಸ್ ಬಂದು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು general category, OBC, economical weaker ಸೆಕ್ಷನ್ಗೆ ₹147.20 ಇದೆ. SC, ST ಅವ್ರುಗಳಿಗೆ ಯಾವುದೇ ರೀತಿಯಾದಂಥ ಮತ್ತು ಫೀಮೇಲ್ಸ್ಗೆ ಯಾವುದೇ ರೀತಿಯಾದ ಫೀಸ್ ಇರೋದಿಲ್ಲ. ಓಕೆ, ಈ ಒಂದು ಇನ್ಫಾರ್ಮೇಷನ್ನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಓಕೆ, ಹಾಗೆ ನಿಮ್ಗೆ ಏನು ಡೌಟ್ಸ್ ಇತ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.